ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಐದು ಮೊಟ್ಟೆಯಿಂದ ಪಲ್ಯ ಮಾಡಿ ತೋರಿಸ್ತೀನಿ ನೋಡಿ. ಯಾಕಂದರೆ ಅರ್ಜೆಂಟಿಗೆ ಪಲ್ಯ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಮೊಟ್ಟೆನೂ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಮೊಟ್ಟೆ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋದು ಒಂದೆರಡು ದಪ್ಪ ದಪ್ಪ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ. ಅದನ್ನ ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ ನೋಡಿ. ಇವಾಗ ಬಾಣಲೆ ಇಟ್ಕೊಂಡಿದ್ದೀನಿ. ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ, ಸ್ವಲ್ಪ ಎಣ್ಣೆ ಜಾ ಜಾಸ್ತಿ ಹಾಕ್ಕೊಳ್ಳಿ ನೋಡಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ನಾವು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಹಾಗೆ ಈಗ ಒಂದು ನಾಲ್ಕು ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ನಲ್ವ, ಅದನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊ, ನಾನೊಂದು ಟೊಮೊಟೊ ತೋರಿಸಿದ್ನಲ್ವ, ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋಣ. ಯಾಕಂದರೆ ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ಟೊಮೊಟೊ ಕರಗುತ್ತೆ. ಆಮೇಲೆ ಬೇಕಾದ್ರೆ ಟೇಸ್ಟಿಗೆ ನೋಡಿ ನಾವು ಹಾಕ್ಕೋಬೋದು. ಒಂದೆರಡು ನಿಮಿಷ ಈ ಥರ ಮಾಡಿಬಿಟ್ರೆ ಸಾಕು, ಟೊಮೊಟೊ ಕರಗುತ್ತೆ. ಯಾಕಂದರೆ ಇದು ತುಂಬ ಸುಲಭ, ತುಂಬ ಅರ್ಜೆಂಟು. ಮೊಟ್ಟೆ ಇರುತ್ತೆ ಮನೇಲಿ, ಎಲ್ಲ ಮನೇಲಿ ಮೊಟ್ಟೆ ಇರುತ್ತೆ. ಅದಕ್ಕೆ ಅರ್ಜೆಂಟ್ಗೆ ಮೊಟ್ಟೆ ಪಲ್ಯ ಮಾಡಿಕೊಂಡು ನಾವು ದಿಢೀರನೆ ಮಾಡಿಕೊಂಡು ತಿನ್ಬೋದು. ಇವಾಗ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನು, ಒಂದು ಸ್ಪೂನು ಗರಂ ಮಸಾಲ, ಆಮೇಲೆ ಒಂದು ಸ್ಪೂನು ಚಿಲ್ಲಿ ಪೌಡ್ರು. ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕಲರಾಗಿ ಬಂದಿದೆ, ಸೂಪರಾಗಿರುತ್ತೆ. ಇವಾಗ ನಾವು ಮೊಟ್ಟೆ ಒಡೆದು ಹಾಕೋಣ. ನಾನು ಐದು ಮೊಟ್ಟೆ ತೊಗೊಂಡಿದ್ನಲ್ವ, ಐದು ಮೊಟ್ಟೆನೂ ಒಡೆದು ಹಾಕ್ತೀನಿ.
ನೋಡಿ, ಈ ಥರ ಮೊಟ್ಟೆ ಮಾಡೋ ಪಲ್ಯ ಮಾಡ್ಕೊಂಡು ಅನ್ನದ ಜೊತೆಗೆ ಚಪಾತಿಗೆ ಒಂದು ಐದು ನಿಮಿಷ ಹಾಗೆ ಬಿಡೋಣ. ಹಾಕಿದ ತಕ್ಷಣ ತಿರುಬಾರ್ದು, ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ಎರಡು ನಿಮಿಷ ಆಗಿದ ನಂತರ ನಾವು ತಿರುವಿ ತೋರಿಸ್ತೀವಿ. ನೋಡಿ, ಇವಾಗ ಎರಡು ನಿಮಿಷ ಆಗಿದೆ, ಹೇಗಾಗಿದೆ ಅಂತ ನೋಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪದ್ರ ಪದರಾಗಿ. ಸಡನ್ನಾಗಿ ಹಾಕಿದ ತಕ್ಷಣ ತಿರುಬಾರ್ದು, ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ಮೊಟ್ಟೆ ಪಲ್ಯ ಹೇಗಾಗುತ್ತಂತೆ, ಸೂಪರಾಗಿ ಆಗುತ್ತೆ. ಇದೇ ಥರ ನೀವು ಮಾಡಬೇಕು. ಮೊಟ್ಟೆ ಹಾಕಿದ ತಕ್ಷಣವೇ ನೀವು ತಿರುವಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನೀವು ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ನೀವು ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ನುಣ್ಣಗಾಗಲ್ಲ ಮೊಟ್ಟೆ, ಈ ಥರ ಪದ್ರ ಪದರಾಗಿ ಬರುತ್ತೆ. ಇದು ನಂಚ್ಕೊಳ್ಳೋಕ್ಕೂ ಸೂಪರಾಗಿರುತ್ತೆ. ಇದೇ ಥರ ನೀವು ಮೊಟ್ಟೆ ಪಲ್ಯ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಇರುತ್ತೆ. ನೋಡಿ, ಇದೊಂದು ಒಂದು ಐದರಿಂದ ಹತ್ತು ನಿಮಿಷ ಒಳಗೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಆ ಥರ ನೀವು ಅರ್ಜೆಂಟ್ಗೆ ಮೊಟ್ಟೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ಇವಾಗ ರೆಡಿಯಾಗಿದೆ. ನಾನು ಒಂದು ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ತೀನಿ. ನೋಡಿ, ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಆದರೆ ಈ ಮೊಟ್ಟೆ ಪಲ್ ಪಲ್ಯ ಮಾಡೋದು ತುಂಬ ಸುಲಭ. ಒಂದು ಮೂರು ಮೊಟ್ಟೆ ಇದ್ದರೆ ಸಾಕು, ಮೂರು ಜನ ಊಟ ಮಾಡ್ಬೋದು. ಅರ್ಜೆಂಟಾಗಿ ನಾವು ಏನು ಪಲ್ಯ ಮಾಡೋಕ್ಕಾಗಲ್ಲ, ಮನೇಲಿ ತರಕಾರಿ ಇಲ್ಲ ಅಂದರೆ ನಾವು ಮೊಟ್ಟೆ ಪಲ್ಯ ದಿಢೀರನೆ ಮಾಡ್ಕೊಂಡು ತಿನ್ಬೋದು. ಈ ಮೊಟ್ಟೆ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.